ಹಾಯ್, ಹಲೋ, ನಮಸ್ಕಾರ. ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಶುಕ್ರವಾರದ ಸಂಚಿಕೆ ಪ್ರೊಮೋನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಮೊದಲಿಗೆ ಮನೋಜ್ ಸಾಲನ ರೋಹಿಣಿನೇ ತೀರಿಸಿದ್ದು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ನಾ ಪಾರ್ಕ್ ಫ್ರೆಂಡ್ ಮುಖಾಂತರ. ಆಗ ನೇರವಾಗಿ ಮನೋಜು ಮನೆಗೆ ಬರ್ತಾನೆ. ಆಗ ರೋಹಿಣಿ ಮೇಕಪ್ ಮಾಡ್ಕೊತಾ ಇರ್ತಾಳೆ. ಬಂದಂಥ ಮನೋಜು ರೋಹಿಣಿನೇ ನೋಡ್ಕೊಂಡು ನಿಂತ್ಕೊಳ್ತಾನೆ. ಆಗ ಏನು ಮನೋಜ್ ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಆಗ ಮನೋಜು ತುಂಬ thanks ಅಂತ ಹೇಳ್ತಾನೆ. ಯಾಕೆ thanks ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಆಗ ನನ್ನ ಫ್ರೆಂಡ್ ಹತ್ರ ಮಾಡಿರೋ ಸಾಲನ ನೀನು ತೀರಿಸ್ತಂತೆ. ಆಗ ಅದಕ್ಕೆ ರೋಹಿಣಿ thanks ಹೇಳೋದೇನಿದೆ ಅದರಲ್ಲಿ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮನೋಜ್ ರೋಹಿಣಿನ ಹಗ್ ಮಾಡಿಕೊಂಡು, ನಿನ್ನ ತಲೆ ಮೇಲೆ ದೊಡ್ಡ ಬೆಟ್ಟನೇ ಇದೆ, ಆದರೆ ನೀನು ನನ್ನ ಕಾಲತ್ರ ಇರೋ ಸಣ್ಣ ಕಲ್ಲಿನ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ರೋಹಿಣಿ, ನನಗೆ ಎಷ್ಟು ಕಷ್ಟ ಇದೆ ಅನ್ನೋದು ಮುಖ್ಯ ಅಲ್ಲ ಮನೋಜ್, ನಿಮಗೆ ಸ್ವಲ್ಪನೂ ಕಷ್ಟ ಆಗಬಾರ್ದು, ಅದೇ ನನ್ನ ಆಸೆ ಅಂತ ಹೇಳ್ತಾಳೆ. ಆಗ ಮನೋಜು, ರಕ್ತ ಹಂಚಿಕೊಂಡು ಹುಟ್ಟಿದವರಿಗೇನೆ ನಾನು ಬೇಡವಾದೆ, ಆದರೆ ಮನಸ್ಸು ಹಂಚ್ಕೊಂಡಿರೋಳು ನೀನು ಸಹಾಯ ಮಾಡ್ತಾ ಇದೀಯ ನನಗೆ ಅಂತ ಹೇಳ್ತಾನೆ. ಅಷ್ಟು ಶಾಂತಿ ಮನೆ ಹತ್ರ ಹೂ ಕಟ್ಟೋ ಕೆಲಸಕ್ಕೆ ಅಂತ ಹೇಳಿ ತುಂಬ ಜನ ಬಂದು ನಿಂತಿರ್ತಾಳೆ. ಆಗ ಶಾಂತಿ, ಅಯ್ಯೋ ಅಯ್ಯೋ ಅಯ್ಯೋ, ನೀವೆಲ್ಲ ಇದೇನು ತರಕಾರಿ ಅಂಗಡಿ ಅಂದ್ಕೊಂಡಿದ್ದೀರಾ, ನ್ಯಾಯಬೆಲೆ ಅಂಗಡಿ ಅಂದ್ಕೊಂಡಿದ್ದೀರಾ, ಯಾಕೆ ಹೀಗೆ ಬಂದು ನಿಂತಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಅದರಲ್ಲಿದ್ದವಳೊಬ್ಳು, ನಮ್ಮನ್ನು ಹೂ ಕಟ್ಟೋ ಕೆಲಸಕ್ಕೆ ಕರೆದಿದ್ದಾಳೆ ಮೀನಾ, ಅದಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾಳೆ. ಸರಿ ಹೋಯ್ತು, ಅವಳೇ ಒಬ್ಳು ಕೆಲಸದವಳು, ಅವಳು ನಿಮ್ಮನ್ನ ಕೆಲಸ ಮಾಡೋಕೆ ಬೇರೆ ಕರೆದಿದ್ದಾಳ ಅಂತ ಹೇಳ್ತಾಳೆ. ಆಗ ಅದರಲ್ಲಿ ಒಬ್ಳು, ಮನೆ ಸೊಸೆನ ಕೆಲಸದವಳು ಅಂತ ಹೇಳ್ತೀರಾ, ಹೀಗೇನಾ ನಿಮ್ಮ ಕಡೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಶಾಂತಿ, ಅಮ್ಮ ತಾಯಂದ್ರ ಸಾಕು, ಅವಳು ತಾನೇ ಹೇಳಿರೋದು, ಅವಳು ಬಂದಮೇಲೆ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಆಗ ಗುಂಪಿನಲ್ಲೊಬ್ಳು ಮೀನಾ ಆಗೋ ಹೊತ್ತಿಗೆ ಸರಿ ಹೋಗಿದೆ, ಬೇರೆ ಯಾರು ಆಗಿದ್ರೆ ಇವ್ರ ಮನೇನ ಒಡೆದೇ ಹಾಕ್ಬಿಡ್ತಿದ್ಲು ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡಂಥ ಶಾಂತಿ, ಮೀನಾ ಇದೇ ಕಣೆ ನಿನ್ಗೆ ಹಬ್ಬ ಇವತ್ತು, ಬಾ ಇರಲಿ ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಹೂವಿನ ಬ್ಯಾಗ್ಗಳನ್ನೆಲ್ಲ ತಂದು ಮನೆ ಹತ್ರ ಇಡ್ತಾನೆ. ಆಗ ಶಾಂತಿ, ಮನೆ ಮುಂದೆ ಟನ್ಗಟ್ಟಲೆ ಹೂವು ತಂದು ಇಟ್ಟಿದ್ದೀರಲ್ಲ, ತೆಗ್ರಿ ಫಸ್ಟ್ ಇದನ್ನ ಅಂತ ಹೇಳ್ತಾಳೆ. ಆಗ ಸೂರ್ಯ, ಕೆಲಸ ಮಾಡು ಸಕ್ರೆ, ನೀನು ಒಂದು ಕೈ ಜೋಡಿಸ್ಬಿಟ್ಟು ರಾತ್ರಿ ಎಲ್ಲ ಕುತ್ಕೊಂಡು ಒಂದು ಹೂನಾರ ಕಟ್ಬಿಡು, ಹಾಗೆ ನಾನು ಅದನ್ನು ಆಟೋದಲ್ಲಿ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅಷ್ಟು ರಂಗನಾಥ್ ಅವ್ರು ಬರ್ತಾರೆ. ಬರ್ತಾ, ಓ ಏನು ಸೂರ್ಯ ಎಲ್ಲ ವ್ಯವಸ್ಥೆ ಮಾಡಿಕೊಂಡೇ ಬಂದಿದ್ದೀಯಾ ಅಂತ ಹೇಳ್ತಾರೆ. ಆಗ ಶಾಂತಿ, ಸೊಸೆ ಆದವಳು ಅನ್ನ ಸಾರು ಪಲ್ಯ ಮಾಡ್ಕೊಂಡಿರ್ತಾಳೆ ಅಂತ ಅಂದ್ಕೊಂಡ್ರೆ ಇವಳು ಮನೇನ ಕಲಾಸಿ ಪಾಳ್ಯ ಮಾರ್ಕೆಟೇ ಮಾಡಿಟ್ಟಿದ್ದಾಳೆ, ಏ ಏನೇ ನೋಡ್ತಿದ್ಯಾ, ತೆಗೆ ಇದನ್ನೆಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವರು ಹೇಳಿದ್ದು ಕರೆಕ್ಟೇ ಕಣೆ ಶಾಂತಿ, ಮನೆ ಮುಂದೆ ಎಲ್ಲ ಇದೆಲ್ಲ ಇರಬಾರ್ದು ಅಂತ ಹೇಳ್ತಾರೆ. ರಂಗನಾಥ್ ಮಾತನ್ನ ಕೇಳಿಸ್ಕೊಂಡಂಥ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ಆದರೆ ಸೂರ್ಯಗೆ ತುಂಬ ಬೇಜಾರಾಗುತ್ತೆ, ಹಾಗೆ ಶಾಕ್ ಆಗುತ್ತೆ. ಇದು ಶುಕ್ರವಾರದ ಸಂಚಿಕೆಯ ಪ್ರೋಮೋ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.